ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ದೃಷ್ಟಿ ತನ್ನ ಗಂಡನ ಪ್ರಾಣ ಉಳಿಸೋದಕ್ಕೋಸ್ಕರ ತನ್ನ ಜೀವನ ಪಣಕ್ಕಿಟ್ಟಿದ್ದಾಳೆ. ಹಾಗಿದ್ರೆ ಅಂಥ ಹೆಂಡತಿ ಪ್ರಾಣನ ಉಳಿಸ್ಕೊಳ್ಳೋದ್ರಲ್ಲಿ ದತ್ತಾಬಾಯಿ ಯಶಸ್ವಿ ಆಗ್ತಾರೆ, ತನ್ನ ಪ್ರಾಣ ಸಖಿಯನ್ನು ಕಾಪಾಡಿಕೊಳ್ತಾರೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಗಂಡನ ಎಷ್ಟು ಪ್ರೀತಿ ಮಾಡ್ತಾಳೆ ಅಂದ್ರೆ ಸಾವನ್ನು ಕೂಡ ಲೆಕ್ಕಿಸೋದಿಲ್ಲ ಕಣ್ರಿ. ಇಲ್ಲಿ ಶರುವಿನ ಒಂದು ಗುರಿಯಾಗಿದ್ದದ್ದು ದತ್ತಾಬಾಯ್, ಆದ್ರೆ ಇಲ್ಲಿ ಆ ಗುರಿಯನ್ನು ತನ್ನ ಕಡೆ ಮಾಡ್ಕೋತಾಳೆ ದೃಷ್ಟಿ. ಇಲ್ಲಿ ಶರು ಅಂದ್ಕೊಂಡು ದೃಷ್ಟಿ ಇನ್ನು ಮುಂದೆ ಯೋಚನೆ ಮಾಡೋಕ್ಕೂ ಹೆದರ್ತಾಳೆ ಅಂತ, ಆದರೆ ಯೋಚನೆ ಮಾಡೋದಲ್ಲ, ಅದನ್ನು ಎದುರಿಸಿ ನಿಲ್ತಾಳೆ ಅನ್ನೋದನ್ನು ಕೂಡ ಸಾಬೀತು ಮಾಡ್ತಿದ್ದಾಳೆ. ಖಂಡಿತವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ಮಲ್ಕೊಂಡಿರ್ಬೇಕಿದ್ರೆ ಮನೆಗೆ ಶರು ಕಡೆ ರೌಡಿ ನುಗ್ತಾರೆ. ಅದರ ನಡುವೆ ಇಲ್ಲಿ ದೃಷ್ಟಿ ಎಂಟ್ರಿ ಕೊಡ್ತಾಳೆ. ದೃಷ್ಟಿ ಎಂಟ್ರಿ ಕೊಟ್ಟಿದ್ದೆ ಗಂಡ ಮಲಗಿರುವುದನ್ನು ನೋಡಿ ಖುಷಿಯಿಂದ ತಲೆ ನೀವರಿಸಿ ಅಲ್ಲಿಂದ ಹೊರಡ್ಬೇಕಿದ್ರೆ ಅಲ್ಲಿಗೆ ಆಗಂತುಕ ಬಂದಿರುವುದು ಗೊತ್ತಾಗ್ಬಿಡತ್ತೆ. ತಕ್ಷಣ ಆ ವ್ಯಕ್ತಿ ವಿರುದ್ಧವಾಗಿ ಸಿಡಿದೇಳ್ತಾಳೆ ದೃಷ್ಟಿ. ಈ ಕಡೆ ವ್ಯಕ್ತಿ ಕೂಡ ಆಕೆಯ ಮೇಲೆ ಆಕ್ರಮಣವನ್ನು ಮಾಡೋದಕ್ಕೆ ಮುಂದಾಗ್ತಾರೆ. ಇಲ್ಲಿ ದೃಷ್ಟಿ ದತ್ತಾಬಾಯನ್ನ ಎಬ್ಸೋಕೆ ನೋಡಿದಾಗ ವ್ಯಕ್ತಿ ದತ್ತಾಬಾಯಿನ ಎಬ್ಸೋಕೆ ಬಿಡುವುದಿಲ್ಲ, ಬಾಯನ್ನ ಇಟ್ಕೊಂಡು ಹಾಗೆ ಲಾಕ್ ಮಾಡಿ ಇಟ್ಕೊಂಡ್ಬಿಡ್ತಾರೆ. ಬಟ್ ದೇವರ ದಯೆ ಏನೋ ದತ್ತಾಬಾಯಿಗೆ ಎಚ್ಚರವಾಗ್ಬಿಡತ್ತೆ. ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಎಚ್ಚರ ಆಗ್ತಿದ್ದ ಹಾಗೆ ಇಲ್ಲಿ ದೃಷ್ಟಿ ಮತ್ತು ಆಗಂತಕ ಇಬ್ಬರನ್ನ ಕೂಡ ನೋಡ್ತಾರೆ. ದೃಷ್ಟಿ ಆಗಂತಕನ ಕೈಯಲ್ಲಿ ನೋಡಿದ ನಿಜವಾಗ್ಲೂ ದತ್ತಾಬಾಯಿ ಪ್ಯಾನಿಕ್ ಆಗಿಬಿಡ್ತಾರೆ. ತಕ್ಷಣ ಈ ಕಡೆ ದತ್ತಾಬಾಯಿ, ಬಿಟ್ಬಿಡು, ದೃಷ್ಟಿಗೆ ಏನೂ ಆಗಬಾರ್ದು, ಬಿಟ್ಬಿಡು, ಇಲ್ಲ ಅಂದರೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಉಳಿಸೋದಿಲ್ಲ ಬಿಡು ಅಂತಿದ್ರೆ ಈ ಕಡೆ ವ್ಯಕ್ತಿ ಚಾಕು ಹಿಡ್ಕೊಂಡು ಹೆದರ್ಸೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಹೆದರಿಸ್ತಾ ಹೆದರಿಸ್ತಾ ಈ ಕಡೆ ದತ್ತಾಬಾಯಿ ಒಂದು ಹೆಜ್ಜೆ ಮುಂದೆ ಇಟ್ಟರು, ಈಕೆಗೆ ಅಟ್ಯಾಕ್ ಮಾಡಿಬಿಡ್ತೀನಿ ಅಂತಿದ್ರೆ ಆದರೂ ಕೂಡ ದತ್ತಾಬಾಯಿ ಹಾಗೆ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ. ನಿಜವಾಗ್ಲೂ ಕೂಡ ಇತ್ತ ಕಡೆ ವ್ಯಕ್ತಿ ದೃಷ್ಟಿನ ದಬ್ಬೆ ಬಿಡ್ತಾರೆ. ದೃಷ್ಟಿನ ದಬ್ಬಿದ ಅವರಿಬ್ಬರ ನಡುವೆ ಒಂದು ಫೈಟ್ ನಡೆಯುತ್ತೆ. ಅದೇ ಟೈಮಲ್ಲಿ ಆ ವ್ಯಕ್ತಿ ಚಾಕು ತಗೊಂಡು ದತ್ತಾಬಾಯಿಗೆ ನಿಜವಾಗ್ಲೂ ಕೂಡ ಚುಚ್ಚೋಕೆ ನೋಡ್ಬಿಡ್ತಾರೆ. ಚುಚ್ಚೋಕೆ ನೋಡ್ತಿದ್ದಾಗ ಇತ್ತ ಕಡೆ ದೃಷ್ಟಿ ಹೋಗಿ ತಾನೇ ಅದಕ್ಕೆ ಬಲಿಪಶುವಾಗ್ತಾಳೆ. ನಂತರ ಆ ವ್ಯಕ್ತಿ ಓಡೇ ಹೋಗ್ಬಿಡ್ತಾನೆ ಅಲ್ಲಿಂದ. ನಂತರ ಈ ಕಡೆ ದತ್ತಾಬಾಯಿ ದೃಷ್ಟಿಯನ್ನು ಎಬ್ಸೋಕೆ ನೋಡಿದ್ರೆ ತುಂಬಾ ಬ್ಲಡ್ ಲಾಸ್ ಆಗ್ತದೆ. ತದನಂತರ ಹಾಸ್ಪಿಟಲ್ಗೆ ಕರ್ಕೊಂಡು ಬರ್ತಿದ್ದಾರೆ. ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿದೆ ಈ ಕಡೆ ದತ್ತಾಬಾಯಿ ಅಡ್ಮಿಟ್ ಮಾಡ್ತಾರೆ. ಐಸಿಯುನಲ್ಲಿ ದೃಷ್ಟಿಗೆ ಚಿಕಿತ್ಸೆ ಆಗ್ತದೆ. ದೃಷ್ಟಿಗೆ ಚಿಕಿತ್ಸೆ ಆಗ್ತಿದ್ದಾಗ ನಿಜವಾಗ್ಲೂ ಇಲ್ಲಿ ದೇವ್ರ ಹತ್ರ ದತ್ತಾಬಾಯಿ ಕೇಳ್ಕೊತಿದ್ದಾರೆ, ಏನು ದೇವ್ರೆ, ಆ ದೃಷ್ಟಿ ಏನು ಎಂತು ಅಂತಲೇ ಗೊತ್ತಾಗ್ತಿಲ್ವಲ್ಲ, ಎಷ್ಟು ಬಾರಿ ನನ್ನ ಪ್ರಾಣನ ಉಳಿಸಿದಾಳೆ, ಉಳಿಸಿರ್ತಕ್ಕಂಥ ದೇವತೆ ಅವಳು, ನಿಜವಾಗ್ಲೂ ಕೂಡ ಅವಳಿಗೆ ಎಷ್ಟು thanks ಹೇಳಬೇಕು, ಎಷ್ಟು ಋಣಿಯಾಗಿರಬೇಕು ನಾನು.
ಪ್ರತಿ ಬಾರಿ ಕೂಡ ನನ್ನ ಮೇಲೆ ಅಟ್ಯಾಕ್ ಆದಾಗ ಅವಳೇ ನನ್ನ ಪ್ರಾಣನ ಉಳಿಸಿದ್ಲು. ಆದರೆ ಈ ಬಾರಿ ತನ್ನ ಪ್ರಾಣವನ್ನು ಪಣಕ್ಕಿಟ್ಟು ನನ್ನ ಪ್ರಾಣವನ್ನು ಉಳಿಸಿದ್ಲು. ಯಾಕೆ ಯಾಕೆ ಈ ರೀತಿ ಮಾಡ್ತಿದ್ದಾಳೆ? ನಿಜವಾಗ್ಲೂ ಕೂಡ ಯಾಕೆ ಇಷ್ಟೊಂದೆಲ್ಲ ನನಗೋಸ್ಕರ ಕಷ್ಟಪಡ್ತಾಳೆ, ನನಗೋಸ್ಕರ ಪ್ರಾಣನೇ ಒತ್ತೆ ಇಟ್ಲು? ನಿಜವಾಗ್ಲೂ ಕೂಡ ಈ ದೃಷ್ಟಿ ನನಗೋಸ್ಕರ ಎಷ್ಟು ಮಾಡಿದಾಳೆ, ಅದನ್ನು ನೆನೆಸ್ಕೊಂಡು ನಾನು ಅವಳಿಗೆ ಋಣಿಯಾಗಿರ್ಬೇಕಾ, ಅಥವಾ ಅವಳು ನನಗೆ ಎಷ್ಟೆಲ್ಲ ಮೋಸ ಮಾಡಿದಾಳೆ ಅನ್ನೋದನ್ನು ನೆನೆಸ್ಕೊಂಡು ನಾನು ನೋವು ಪಡಬೇಕಾ, ಅವಳನ್ನು ದ್ವೇಷ ಮಾಡಬೇಕಾ? ಖಂಡಿತ ಗೊತ್ತಾಗ್ತಿಲ್ಲ. ಆದರೆ ದೇವರೇ, ಒಂದು ಮಾತು ಹೇಳ್ತೇನೆ, ಅವಳು ನನಗೆ ಮೋಸ ಆಗಿರ್ಬೋದು, ನನಗೆ ಅವಳು ಬೇಜಾರಿರ್ಬೋದು, ಕೋಪ ಇರ್ಬೋದು, ಆದರೆ ಅವಳನ್ನ ಪ್ರೀತಿಸೋರು ತುಂಬ ಜನ ಇದ್ದಾರೆ. ಅವ್ರಿಗೋಸ್ಕರ ಅವಳಿಗೆ ಏನೋ ಮಾಡಬೇಡ, ಅವಳನ್ನು ಉಳಿಸು, ನಾನು ಅವಳ ಜೊತೆ ಜಗಳ ಮಾಡೋದಕ್ಕಾದರೂ ಅವಳ ಪ್ರಾಣನ ಉಳಿಸು ದೇವ್ರೆ ಅಂತ ಹೇಳಿ ದತ್ತಾಬಾಯಿ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಯಾಕೆ ದೃಷ್ಟಿ ಪ್ರತಿ ಬಾರಿ ಯಾಕೆ ನನ್ನ ಪ್ರಾಣನ ಕಾಪಾಡ್ತೀಯ, ಈ ಬಾರಿ ಯಾಕೆ ನೀನು ಸಾವಿನ ದವಡಿಗೆ ಹೋಗಿ ನನ್ನ ಪ್ರಾಣನ ಕಾಪಾಡ್ತಿದ್ಯಾ ಅಂತ ಕೂಡ ಇಲ್ಲಿ ದತ್ತಾಬಾಯಿ ಅನ್ಕೋತಿದ್ರೆ ಸೈಲೆಂಟ್. ಅದಕ್ಕೆ ಕಾರಣ ಪ್ರೀತಿ ದತ್ತಾಬಾಯಿ ಅಂತ ಹೇಳ್ತಿದ್ದಾರೆ. ತದನಂತರ ಡಾಕ್ಟರ್ ಬರ್ತಾರೆ. ಅವ್ರದ್ದು ರೇರ್ ಬ್ಲಡ್ ಗ್ರೂಪ್ ಎಲ್ಲೂ ಕೂಡ ಸಿಗುವುದಿಲ್ಲ, ಇಡೀ ಕರ್ನಾಟಕ ಹುಡ್ಕಿದ್ರು ಕಷ್ಟ ಅಂತದಾಗೆ ದತ್ತಾಬಾಯ್ದು ಅದೇ ಬ್ಲಡ್ ಗ್ರೂಪ್ ಆಗಿರೋದ್ರಿಂದ ಈ ಕಡೆ ದೃಷ್ಟಿಗೆ ಬ್ಲಡ್ ನೀಟ್ ಆಗ್ತದೆ. ಹಾಗಿದ್ರೆ ದೃಷ್ಟಿ ಬದು ಸಾವನ್ನ ಗೆದ್ದು ಗಂಡನ ಮನದರಸಿ ಆಗ್ತಾಳ ಅನ್ನೋದನ್ನು ಕಾದು ನೋಡಬೇಕಾಗಿದೆ.